ಹೊಸ ಪ್ರತಿಭೆ ಸ್ಟಾರ್ಟಿಂಗ್ ಫಸ್ಟ್ ಟೈಮ್ ಮಾಡಿದ್ದಾರೆ, ಬೆಳೀಲಿ, ಬೆಳ್ಸೋಣ ಹೊಸ ಪ್ರತಿಭೆಗೆ.
ಓಕೆ ಸರ್.
ಮೂವಿ ಚೆನ್ನಾಗಿದೆ. ಅದರಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಪಾಲಾಕ್ಷ ಅವರು ರಂಗಭೂಮಿಯಿಂದ ಬಂದು ಸಿನಿಮಾ ತೆರೆಗೆ ಬಂದಿದ್ದಾರೆ, ನೋಡಿ ತುಂಬ ಸಂತೋಷ ಆಯಿತು. ಚೆನ್ನಾಗಿದೆ.
ಸರಿಯಾಗಿದೆ ಸಿನಿಮಾ.
ಓಕೆ.
ಸರಿಯಾಗಿದೆ.
ರೋಲ್ ಚೆನ್ನಾಗಿದೆ. ಶಂಕರಪ್ಪ ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಹೀರೋನು ಅಚ್ಚುಕಟ್ಟಾಗಿ.
ಸರ್ ಸಿನಿಮಾ
ಸುಮ್ಮನೆ ಟೈಟಲ್ ಕಾರ್ಡ್ ನೋಡಿ ಸಿನಿಮಾಗೆ ಬಂದ್ವಿ, ಬಟ್ ನೂರು ರೂಪಾಯಿಗೆ ಸಾವಿರ ರೂಪಾಯಿ ಸಿನಿಮಾ ತೋರಿಸಿದ್ದಾರೆ. ಕನ್ನಡ ಚಿತ್ರರಂಗಕ್ಕೆ ಇಂಥ ನಿರ್ದೇಶಕರ ಅವಶ್ಯಕತೆ ತುಂಬ ಬಹಳ ಇದೆ. ಇಂಥ ಚಿತ್ರರಂಗಕ್ಕೆ ಇಂಥ ನಿರ್ದೇಶಕರನ್ನ ಬೆಳೆಸಿದ್ರೆ ಇನ್ನೂ ಒಳ್ಳೊಳ್ಳೆ ಸ್ಟೋರಿಗಳು ಮುಂದೆ ಬರ್ತವೆ. ದಯವಿಟ್ಟು ಎಲ್ಲರೂ ಈ ಚಿತ್ರನ ಚಿತ್ರಮಂದಿರದಲ್ಲಿ ನೋಡಬೇಕು ಅಂತ ಕೇಳ್ಕೊತೀನಿ ಸರ್.
ಸರಿಯಾಗಿದೆ ಸರ್.
ಹೊಸಬ್ರದ್ದು ಹೊಸ ಪ್ರಯತ್ನ ಚೆನ್ನಾಗಿದೆ. ಮೂವಿ ಬಂದು ನೋಡಿ. ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ, ಒಳ್ಳೆ ಮೆಸೇಜ್.
ಚೆನ್ನಾಗಿದೆ. ಶಂಕರಣ್ಣವ್ರ ಆ್ಯಕ್ಟಿಂಗ್ ಚೆನ್ನಾಗಿದೆ
ಚೆನ್ನಾಗಿದೆ. ಸೂಪರ್ ಆಗಿದೆ. ಸೂಪರ್ ಸೂಪರ್ ಚೆನ್ನಾಗಿದೆ. ಸರ್ ಹರೀಶ್ ಅಣ್ಣ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ, ಅವ್ರು ಒಳ್ಳೇದಾಗಲಿ, ಆಲ್ the best
ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೇದಾಗಲಿ.
ಮೇಡಮ್ ಹೇಗಿದೆ ಸಿನಿಮಾ?
ಸೂಪರ್ ಸರ್, ಮೆಸೇಜ್ ಸೂಪರ್ ಆಗೈತೆ, ಒಳ್ಳೆ ಮೆಸೇಜ್ ಇದೆ. ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್. ಚೆನ್ನಾಗಿದೆ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಏನು ಇಷ್ಟ ಆಯಿತು ಸರ್?
ಲಾಸ್ಟ್ ಮೆಸೇಜ್ ಚೆನ್ನಾಗಿದೆ, ಲಾಸ್ಟ್ ಫೈನಲ್.
ಸರ್, ದೆವ್ವ ಭೂತ ಎಲ್ಲ ನಂಬ್ತೀರಾ?
ಇಲ್ಲ, ನಾನು ನಂಬಲ್ಲ.
ಹೇಗಿದೆ ಸರ್?
ಸೂಪರ್ ಸರ್, ಫಸ್ಟ್ ಕ್ಲೈಮ್ಯಾಕ್ಸ್ ಮಾತ್ರ ಸೂಪರ್.
ಸರ್ ಹೇಗಿತ್ತು ಸಿನಿಮಾ?
Super super madam.
Sir ಹೇಗಿದೆ ಸಿನಿಮಾ? ಮೇಡಮ್ ಹೇಗಿದೆ ಸಿನಿಮಾ ಸಿನಿಮಾ ಹೇಗಿದೆ ಸರ್?
ಚೆನ್ನಾಗಿದೆ ಚೆನ್ನಾಗಿದೆ.
ಹೇಗಿದೆ ಸರ್? ಸರ್ ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ನನ್ನ ಹೆಸರು ಮೌನಿಕಾ ಅಂತ. ನಾನು ಈ ಮೂವಿಯಲ್ಲಿ ಲೀಡ್ ರೋಲ್ ಮಾಡಿದ್ದೀನಿ.
ಹೇಗೆ ಅನ್ನಿಸ್ತು ನಿಮಗೆ ಪಾತ್ರ ಸಿಕ್ಕಿದ್ದು ಹೇಗೆ?
ನನಗೆ ಇಷ್ಟ ಆಯಿತು. ಆ್ಯಂಡ್ ಚೆನ್ನ ನಾನು ಫಸ್ಟ್ ನಾನು ಕರೆಕ್ಟ್ ಚೆನ್ನಾಗಿ ಮಾಡಿದ್ದೀನಿ, ಚೆನ್ನಾಗಿ ಟ್ರೈ ಮಾಡಿದ್ದೀನಿ.
ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಚೆನ್ನಾಗಿದೆ, ಕಾನ್ಸೆಪ್ಟ್ ಚೆನ್ನಾಗಿದೆ ನೋಡಿ. ಆ, ನೀವು ಹೊಸದಾಗಿ ಬರೋರಿಗೆಲ್ಲ ಸಪೋರ್ಟ್ ಮಾಡಿ, ಅಪ್ರಿಷಿಯೇಟ್ ಮಾಡಿ ಅಂತ ಕೇಳ್ತೀನಿ.
ನೀವು ನಂಬ್ತೀರಾ ಮಾಟ ಮಂತ್ರ ದೆವ್ವ ಭೂತ?
ಸಮ್ ಟೈಮ್ ನಂಬಬೇಕಾಗುತ್ತೆ, ಡಿಪೆಂಡ್ಸ್ ಆನ್ ಸಿಚುವೇಶನ್.
ಬಗ್ಗೆ ಪಾತ್ರದ ಬಗ್ಗೆ ಅಂತ ಹೇಳಿದ್ರೆ, ನಮ್ಮ ಫ್ರೆಂಡ್ ಅವರು ಹಿಂಗೆ ಹೇಳಿದಾಗ ಹಿಂಗೊಂದು ಪಾತ್ರ ಇದೆ ಅಂತಂದರು. ಸೊ ಓಕೆ, ಗುಡ್ ಆಗಿದೆ ಅಲ್ಲ ಪಾತ್ರ ಬಗ್ಗೆ ಫಸ್ಟ್ ಕೇಳಿಕೊಂಡೆ ನನ್ನ ಸ್ಟೋರಿ ಏನು ಅಂತ. ನನಗೆ ತುಂಬ ಇಷ್ಟ ಆಯಿತು. ಸೊ ಬೇಸಿಕ್ ಇವಾಗ ನಡೀತಾ ಇರೋಂಥ ಸ್ಟೋರಿ, ಯಾಕೆಂದರೆ ಹತ್ರದವ್ರನ್ನ ಬಿಟ್ಟು ದೂರ ಇಲ್ಲಿ ಇದ್ದವ್ರನ್ನ ಮದುವೆ ಮಾಡಿಕೊಟ್ಟು ಆಮೇಲೆ ಬೇಸರ ಹೋಗಿ ಪೇರೆಂಟ್ಸ್ ದೂರ ಒಂದು ಕಡೆ ಇರ್ತಾರೆ, ಅವ್ರು ಒಂದು ಕಡೆ, ಆ ರೀತಿ ಸ್ಟೋರಿ ಅಂದಾಗ ಸೊ ಗುಡ್ ಅಂತ ಅನ್ನಿಸ್ತು ನನಗೆ. ಅದಕ್ಕೆ ಆ, ನಾನು ಓಕೆ ಅಂತ ನಾನು ಒಪ್ಕೊಂಡು ಡೈರೆಕ್ಟ್ರಿಗೆ ಈ ಸಿನಿಮಾನ ಮಾಡಿಕೊಟ್ಟೆ.
ಕೊನೆಗೆ ಹುಡುಗಿ ಸಿಕ್ಲಾ ಸರ್ ನಿಮ್ಮ ಹುಡುಗಿ? ಕೊನೆಗೆ ನಿಮ್ಮ ಹುಡುಗಿ ಸಿಕ್ಕರಾ ಸಿನಿಮಾದಲ್ಲಿ?
ಖಂಡಿತ ಹುಡುಗಿ ಸಿನಿಮಾದಲ್ಲಿ ಖಂಡಿತ ಹುಡುಗಿ ಸಿಗ್ತಾಳೆ. ಯಾಕಂದರೆ ಪ್ರತಿಯೊಂದರಲ್ಲೂ ಇರುತ್ತಲ್ಲ, ಪ್ರಯತ್ನ ಪಟ್ಟರೆ ಖಂಡಿತ ಸಿಗ್ತಾರೆ ಅಂತ. ನನ್ನ ಪ್ರಯತ್ನ ನಾನು ಪಟ್ಟಿದ್ದೀನಿ, ಸಿನಿಮಾದಲ್ಲಿ ಕೂಡ ಪಟ್ಟಿದ್ದೀನಿ. ಲಾಸ್ಟಲ್ಲಿ ಆ ಹುಡುಗಿ ಕೂಡ ನನಗೆ ಸಿಗ್ತಾಳೆ. ಬಟ್ ಅವರಿಗೂ ಕೂಡ ರಿಯಲೈಸ್ ಆಗುತ್ತೆ ತಂದೆ ತಾಯಿಗೆ ಏನು ಅಂತ. ಬಟ್ ಬೇಡ, ದೂರ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಒಂದು ಅವರು ಕೂಡ ತ ತನ್ನ ತಂಗಿಗೆ ಕೊಟ್ಟಿರೋ ಮಾತನ್ನು ಒಪ್ಕೊಂಡಂಗೆ ಆಗುತ್ತೆ.
ಓಕೆ.
Thank you so much.
Thank you
First of all ಎಲ್ರಿಗೂ ನಮಸ್ಕಾರ. ಆ, ಅದೇ ಜನರ ಒಪಿನಿಯನ್ ಅಷ್ಟೇ ಇಂಪಾರ್ಟೆಂಟು. ಹೊಸಬರು ಹೊಸ ಪ್ರಯತ್ನ ಮಾಡಿದ್ದೀವಿ. ಸೊ ಇದು ತುಂಬ ಕಮರ್ಷಿಯಲ್ ಇಲ್ಲ ಅಂದರೂ ಒಂದು ಹೊಸತನ ಅಂತೂ ಸಿನಿಮಾದಲ್ಲಿ ಖಂಡಿತ ಇದೆ ಅಂತ ನನಗನ್ನಿಸ್ತಿದೆ.
ವರ್ಷಿಣಿ ಹಿಂದೆ ಬಸ್
ಸೊ ಏನು ಜನ ನೋಡಿರೋರು ಏನು ಹೇಳ್ತಿದ್ದಾರೋ ಅದೇ ಫೈನಲ್ ರಿಸಲ್ಟು ಯಾಕೆಂದರೆ ನಾವೇನೇ ಅಂದ್ಕೊಂಡು ಮಾಡಿದ್ರು ಸೊ ಮೇಯ್ನಾಗೆ ಆಡಿಯನ್ಸಿಗೆ ಇಷ್ಟ ಆಗಲಿ ಅಂತ ಮಾಡಿರ್ತೀವಿ. ಸೊ ಅದರಲ್ಲಿ ಒಂದು ನಲ್ವತ್ತು ಪರ್ಸೆಂಟ್ ಜನ ಒಪ್ಕೊಂಡ್ರು ಸೊ ಜಸ್ಟ್ ಪಾಸ್ ಅಂತಲೇ ಅನ್ಕೋತೀನಿ ಸೊ ಪಾಸ್ ಆದರೆ ಸಾಕು ಅಂತ ನನ್ನ ಭಾವನೆ. ಸೊ ಜನರ ಮೇಲೆ ಇಲ್ಲ, ಇದು ಆ್ಯಕ್ಚುಲಿ ನಾನೇ ಮಾಡಿದ್ರಿಂದ ಇದು ಸೊ ಬಡ್ಜೆಟ್ ನೋಡ್ಕೊಂಡು ಮಾಡಿದ ಸಬ್ಜೆಕ್ಟ್ ಇದು ಸೊ ಕಮರ್ಷಿಯಲಿ ಮಾಡೋಕೆ ಹೋದರೆ ನಾವು ಸ್ವಲ್ಪ ಲೋ ಬಡ್ಜೆಟಲ್ಲಿ ಮಾಡಿದ್ರಿಂದ ಈ ಬಡ್ಜೆಟಲ್ಲಿ ಬೇರೆ ಥರ ಸಿನಿಮಾಗಳು ಮಾಡೋಕ್ಕಲ್ಲ ಸೊ ಈ ಪ್ಯಾಟರ್ನ್ ಸಿನಿಮಾಗಳು ಸ್ವಲ್ಪ ಜನರಿಗೆ ಕ್ಯೂರಿಯಾಸಿಟಿ ಮತ್ತು ಒಂದು ಕಥೆಯಲ್ಲಿ ಒಂದು ಇಂಟ್ರೆಸ್ಟ್ ಕೊಡುತ್ತೆ.
ಸರ್, ಈ ಕಾನ್ಸೆಪ್ಟ್ ಒಪ್ಕೊಳ್ಳೋಕೆ ಏನು ಕಾರಣ ಸರ್ ನೀವು
ಹಾಗಾಗಿ ನಾನು ಈ ಥರದ್ದು ಕತೆ ಮಾಡಿದ್ದೆ. ನಾನೇ ಡೈರೆಕ್ಟ್ ಮಾಡಿರೋದು, ನನ್ನದೇ ಓನ್ ಕತೆ ಇದು.
ಓಕೆ
ಸೊ ಹಾಗಾಗಿ ಈ ಥರದ ಕತೆ ಚೂಸ್ ಮಾಡಿ ಮಾಡಿದ್ದೀನಿ.
ನಿಮ್ಮ ಜೀವನದಲ್ಲಿ ಏನಾದರೂ ಈ ಥರ ಘಟನೆ ಆಯಿತಾ ಆಗಿದೆಯಾ?
ಘಟನೆ ಅಂದರೆ ಈ ಕ್ಯಾಶುವಲಾಗಿ ಎಲ್ಲರಲ್ಲಿ ನಡೀತಾ ಇರ್ತದೆ. ಸೊ ಯಾವ ಥರ ಘಟನೆ ಕೇಳಿದ್ರಿ ನೀವು, ನಂಗೆ ಗೊತ್ತಾಗಲಿಲ್ಲ.
ಅಂದರೆ ಈ ಮಾಟ ಮಂತ್ರ
ಆ ಮಾಟ ಮಂತ್ರ ಬಂದ್ಬಿಟ್ಟು ಇದು ಆ್ಯಕ್ಚುಲಿ ಹಳೇ ಕಾಲದಿಂದ ಇವತ್ತಿನವರೆಗೂ ಇದೆ. ಬಟ್ ನನ್ಗೆ ಅದಿಲ್ಲ ಅನ್ನೋದು ನಾನು ಇದ್ರಲ್ಲಿ ತೋರಿಸಿದ್ದೀನಿ ನಿಮಗೆ ಫೈನಲ್ಗೆ ಸೊ ಮಾಟ ಮಂತ್ರ ಜನ ಆ ಥರದ್ದಕ್ಕೆ ಹೋಗ್ಬಾರ್ದು, ಮೂಢನಂಬಿಕೆಗಳಲ್ಲಿ ಬೀಳಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಸೊ ಈ ಸಿನಿಮಾನ ಫೈನಲ್ ಮಾಡಿಸಿದ್ದೀನಿ.
ಓಕೆ ಸರ್.
ಸೊ ಫ್ಯಾಮಿಲಿಗೆ ಒತ್ತು ಕೊಟ್ಟಿದ್ದೀನಿ ಲಾಸ್ಟಲ್ಲಿ ನೀವು ಅದನ್ನು ನೋಡ್ಬೋದು ಸೊ ಒಂದು ಫ್ಯಾಮಿಲಿಲಿ ಒಂದು ಹುಡುಗ ಹುಡುಗಿ ಒಂದು ಮನೆ ಆ ಥರದ್ದು ಒತ್ತು ಕೊಟ್ಟಿದ್ದೀನಿ ಸೊ ಅದ್ರ ಜೊತೆಗೆ ಇದಿಲ್ಲ ನೀವು ಫ್ಯಾಮಿಲಿನಲ್ಲೇ ಬಗೆಹರಿಸ್ಕೊಳ್ಳಿ ಅನ್ನೋದೊಂದು ಫೈನಲ್ ಕಾನ್ಸೆಪ್ಟ್.